ಏನು?
ಪಾಪಿ!
ಏ?
ರೂಪವನ್ನು ಮರಚಿ ಬರುತ್ತೇವುದಂತಾದ್ರೂ ನಾನೇ ಅನ್ನುವುದನ್ನು ಅರ್ಪಿಸಿಕೊಂಡಿದ್ದೀಯ.
ಆ ನೀನ್ ಯಾವ ವೇಷ ಬೇಕಾದ್ರೆ ಮಾಡು, ನಿನ್ನ ಸ್ವರದಲ್ಲಿ ನೀನ್ ಇಂಥವಂತ ಗೊತ್ತಾಗ್ತದೆ.
ಈಗ ನೋಡು, ಬದುಕುವ ಆಸೆ ಇದ್ದಿದ್ದಾದ್ರೆ ಕತ್ತಿ ಕೊಡು.
ಆ ಕರ್ಕಶ ಸ್ವರದ ಎಲ್ಲಿಗೆ ಹೊರಟೆ
ಬಳಿಕ ಜನನಿ ದುರ್ಗಿಯ ಬಲಿದಿ
ಹೌದಲ್ವಾ?
ಹಿಂತಿರುಗಿ ಬರ ಪಥವು ಕಾಣವೇ,
ಏನು ಮಾಡಲಿ?
ಹಿಂತಿರುಗಿ ಬರೆ ಪದವು ಕಾಣವೇ.
ವೇಷವನ್ನು ಮರಮಾಚಿಕೊಂಡು ಬಂದು ಮೋಸ ಮಾಡುವುದಕ್ಕೆ ಪ್ರಯತ್ನಿಸಿದ ಭಂಡ ದೈತ್ಯನ ರುಂಡಮುಂಡವನ್ನ ಬೇರ್ಪಡಿಸಿದ ಹಾಗಾಯಿತು. ಕಗ್ಗತ್ತಲು ತುಂಬಿರುವಂತಹ ವಾತಾವರಣ, ಈ ಲೋಕ ಯಾವುದು ಎನ್ನುವ ಅರಿವೇ ನನಗೆ ಬರ್ತಾ ಇಲ್ಲ. ಯಾರನ್ನ ಕೇಳಲಿ ಯಾರನ್ನ ಕೇಳಲಿ ಎನ್ನುವ ಹಾಗೆ ಯೋಚನೆ ಮಾಡುವ ಹೊತ್ತಿಗೆ ಸಮೀಪದಲ್ಲಿಯೇ ಭಗವಂತನ ಸಾನ್ನಿಧ್ಯ ಇರುವುದಕ್ಕೆ ಸಾಕ್ಷಿ ಆಯಿತು. ಹೆಣ್ಣು ಮಕ್ಕಳು ಮಾಡುವಂತಹ ಭಜನೆ ಕೇಳಿ ಬರ್ತಾ ಇದೆ. ಆ ಗಾಯನದ ಉಗಮ ಸ್ಥಾನವನ್ನು ಹುಡುಕಿದ್ರೆ ಭಜನೆ ಮಾಡುವ ಹೆಣ್ಣು ಮಕ್ಕಳಲ್ಲಿ ವಿಷಯವನ್ನ ಕೇಳಿ ತಿಳಿಯಬಹುದು. ಜನನಿ ದುರ್ಗೆಯನ್ನು ಮನಸಾರೆ ಭಜಿಸುತ್ತಾ ಗಾಯನದ ಉಗಮ ಸ್ಥಾನವನ್ನು ಹುಡುಕ್ತೇನೆ ನೋಡುವ.